ಮಾನವ ವಿರೋಧಿ ಯುದ್ಧವನ್ನ ವಿರೋಧಿಸಿ ಈ ಒಂದು ಪ್ರತಿಭಟನೆ ಮತ್ತು ಪ್ಯಾಲೆಸ್ಟೈನ್ಗೆ ಸೌಹಾರ್ದಯುತವಾಗಿರ್ತಕ್ಕಂಥ ಒಂದು ಹೋರಾಟನ ಇವತ್ತು ನಾವು ಹಮ್ಮಿಕೊಂಡಿದ್ದೀವಿ ಸ್ನೇಹಿತರೆ. ಈಗಾಗಲೇ ಸುಮಾರು ವಿಚಾರಗಳನ್ನ ನಿಮ್ಮ ಮುಂದೆ ನಮ್ಮ ನಾಯಕರು ಇಟ್ಟಿದ್ದಾರೆ. ಏನು ಅಂತಂದ್ರೆ, ಇವತ್ತು ಏನು ಬಂಡವಾಳಶಾಹಿ ಸಾಮ್ರಾಜ್ಯಶಾಹಿ ರಾಷ್ಟ್ರಗಳು ಇವತ್ತು ಜನಸಾಮಾನ್ಯರನ್ನ ಬಲಿ ತಗೊಳ್ತಕ್ಕಂಥ ಕೆಲಸ ವಿಶ್ವದಾದ್ಯಂತ ನಡೀತಾ ಇದೆ. ನಿಮಗೆಲ್ಲ ನೀವು ವಿದೇಶದ ಚಿತ್ರಣಗಳನ್ನ ನೀವು ನೋಡಿದ್ರೆ ಬೇರೆ ಬೇರೆ ದೇಶದಲ್ಲಿ ಇವತ್ತು ಯುದ್ಧಗಳು ಹುಟ್ಟಾಕ್ತಾ ಇದ್ದಾರೆ. ಅಮೆರಿಕ ಸಾಮ್ರಾಜ್ಯಶಾಹಿ ರಾಷ್ಟ್ರಗಳ ಬೆಂಬಲದಿಂದ ಇವತ್ತು ಇಸ್ರಾಯೇಲ್ ಕೂಡ ಮಾಡ್ತಿರ್ತಕ್ಕಂಥದ್ದೇನು? ಯುದ್ಧ ನಡಿಬೇಕಾಗಿರೋದು ರಣಭೂಮಿಯಲ್ಲಿ. ಯುದ್ಧ ಯಾವತ್ತು ನಡೀತಾ ಇರೋದು ಯಾವಾಗ? ರಣಭೂಮಿಯಲ್ಲಿ ನಡಿಬೇಕು. ಆದ್ರೆ ಇವತ್ತು ಇವ್ರು ಮಾಡ್ತಾ ಇರೋದು ಯಾವ ಯುದ್ಧ ಮಾಡ್ತಾ ಇದ್ದಾರೆ ಅಂದ್ರೆ ಜನಸಾಮಾನ್ಯರ ಮೇಲೆ ಯುದ್ಧ ಮಾಡ್ತಾ ಇದ್ದಾರೆ. ಇವತ್ತು ಗಾಜಾ ಪಟ್ಟಿಯಲ್ಲಾಗಿರ್ಬೋದು, ಪ್ಯಾಲೆಸ್ಟೈನ್ ಅಲ್ಲಾಗಿರ್ಬೋದು, ಮಸೀದಿಗಳ ಮೇಲೆ, ಮಂದಿರಗಳ ಮೇಲೆ, ಹಾಸ್ಪಿಟಲ್ಗಳ ಮೇಲೆ, ಶಾಲೆಗಳ ಮೇಲೆ ಬಾಂಬ್ ಹಾಕಿದ್ರು. ನೀವೇನ್ ಮಾಡಕ್ ಕೊಟ್ಟಿದ್ರಿ ಈ ದೇಶದಲ್ಲಿ? ಪ್ರಪಂಚದಲ್ಲಿ ಪ್ರಪಂಚಕ್ಕೆ ಏನ್ ಸಂದೇಶನ ಕೂಡ ಕೊಟ್ಟಿದ್ರಿ? ಯಾವುದೋ ಒಂದು ನೆಪ ಇಟ್ಕೊಂಡು ಜನಸಾಮಾನ್ಯರನ್ನ ಸಾಯಿಸೋ ಕೆಲಸ ಇವತ್ತು ಯುದ್ಧ ಯುದ್ಧದ ನೆಪದಲ್ಲಿ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಇದು ಸಾಮ್ರಾಜ್ಯಶಾಹಿಗಳ ಆಡಳಿತದ ಇನ್ನೊಂದು ರೂಪ ಇದು. ಇದು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಅದಕ್ಕೆ ಇವತ್ತು ನಾವು ಜನಸಾಮಾನ್ಯರು ಪ್ಯಾಲೆಸ್ಟೈನ್ ಪರವಾಗಿ ಇವತ್ತು ಗಾಜಾ ಪಟ್ಟಿ ಮೇಲೆ ಇವರು ದಾಳಿ ಮಾಡಿದ್ರು, ಅದನ್ನು ವಿರೋಧಿಸಿಬಿಟ್ಟು ಇವತ್ತು ಈ ಪ್ರತಿಭಟನೆಯನ್ನ, ಈ ಒಂದು ಸೌಹಾರ್ದತೆಯನ್ನು ವ್ಯಕ್ತಪಡಿಸಕ್ಕೆ ನಾವೆಲ್ಲ ಸೇರಿ ಇರ್ತಕ್ಕಂಥದ್ದು. ಇವತ್ತು ಬಂಡವಾಳ ಅಮೆರಿಕ ತನ್ನ ಕರಾಳ ಮುಖವನ್ನ ಇಡೀ ಪ್ರಪಂಚಕ್ಕೆ ತೋರಿಸ್ತಾ ಇದೆ. ಇದು ನಾವು ಅರ್ಥ ಮಾಡ್ಕೋಬೇಕಾಗಿರೋದು. ಅದಕ್ಕೋಸ್ಕರ ಇವತ್ತು ಎಲ್ಲ ಕಡೆ ಯುದ್ಧಗಳನ್ನ ಹುಟ್ಟಾಕ್ತಾ ಇದ್ದಾರೆ. ತಮ್ಮ ಆರ್ಥಿಕತೆಯನ್ನ ಅಭಿವೃದ್ಧಿ ಪಡಿಸೋದಕ್ಕೋಸ್ಕರ ತಾವು ತಯಾರು ಮಾಡಿರ್ತಕ್ಕಂಥ ಬಾಂಬು ಬಂದೂಕುಗಳನ್ನ ಮಾರಾಟ ಮಾಡೋಕ್ಕೋಸ್ಕರ ಜನಸಾಮಾನ್ಯರನ್ನ ಬಲೆ ಕೊಡ್ತಾ ಇದ್ದಾರೆ. ಆದ್ರೆ ಜನಸಾಮಾನ್ಯರು ಎಚ್ಚರಗೊಂಡಿದ್ದಾರೆ. ಟ್ರಂಪ್ ಅವರಿಗೆ ಅರ್ಥ ಆಗ್ಬೇಕು. ಇಸ್ರೇಲ್ ಏನ್ ದಾಳಿ ಮಾಡ್ತಾ ಇದೆ ಅದಕ್ಕೆ ಸಪೋರ್ಟ್ ಮಾಡ್ಬಿಟ್ಟು ಜನಸಾಮಾನ್ಯರ ಬಲೆ ತಗೋತಾ ಇದ್ರಿ. ಪ್ಯಾಲೆಸ್ಟೈನ್ ಜನಗಳು, ಗಾಜಾ ಪಟ್ಟಿ ಜನಗಳು ಸ್ವತಂತ್ರ ಹೋರಾಟಗಾರರು ಎಚ್ಚರಾಗಿದ್ದಾರೆ. ಅದಷ್ಟೇ ಅಲ್ಲ, ಈ ಹೋರಾಟದ ಮುಖಾಂತರ ನಾವು ಟ್ರಂಪ್ಗೆ ಎಚ್ಚರಿಸ್ತಾ ಇದೀವಿ. ವಿಶ್ವದಲ್ಲಿರ್ತಕ್ಕಂಥ ಎಲ್ಲಾ ಜನಗಳು ಎಚ್ಚರಾಗ್ತಾ ಇದ್ದಾರೆ. ನಿಮ್ಮ ಈ ಯುದ್ಧ ನೀತಿ ನಾವೆಲ್ಲ ಯಾರು ಒಪ್ಪಕ್ಕಾಗಲ್ಲ. ಇದು ಜನಸಾಮಾನ್ಯರ ಸ್ವತಂತ್ರ ಹರಣ ಆಗುತ್ತೆ. ಇದು ಜನಸಾಮಾನ್ಯರಿಗೆ ಸಿಗ್ತಾ ಇರ್ತಕ್ಕಂಥ ಮಾನವೀಯ ಮೌಲ್ಯಗಳ ಮೇಲೆ ನಡೀತಕ್ಕಂತಹ ಹತ್ಯೆ ಇದು. ಅಂತ ಒಂದು ಹರಣ ಮಾಡುವಂತ ಕೆಲಸನ ಯುದ್ಧದ ನೆಪದಲ್ಲಿ ಮಾಡ್ತಾ ಇದ್ದೀರಾ ನೀವು. ಇದನ್ನ ನಾವು ಸಹಿಸಿಕೊಳ್ಳಕ್ ಸಾಧ್ಯ ಇಲ್ಲ ಅನ್ನೋದನ್ನ ನಮ್ಮ ಎಡಪಕ್ಷಗಳಿಂದ ಇವತ್ತು ನಾವು ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಇಸ್ರೇಲ್ ಕೂಡ ಎಚ್ಚರಿಸ್ತಾ ಇದೀವಿ. ನೀವು ಮಾಡ್ತಕ್ಕಂಥದ್ದು ಟ್ರಂಪನ ಬಲೆಯಲ್ಲಿ ಬಿದ್ದು ಅವನು ಹೇಳ್ದಂಗೆ ಕೇಳ್ಕೊಂಡು ಇವತ್ತು ಪ್ಯಾಲೆಸ್ಟೈನ್ ಜನಗಳನ್ನ, ಜನಸಾಮಾನ್ಯರ ಮೇಲೆ ದಾಳಿ ಮಾಡ್ತಾ ಇದ್ದೀರಾ. ಸ್ನೇಹಿತರೆ, ಈ ದಾಳಿ ಬರೀ ಪ್ಯಾಲೆಸ್ಟೈನ್ಗೆ, ಗಾಜಾ ಪಟ್ಟಿಗೆ ಸೀಮಿತ ಆಗಲ್ಲ ಇದು. ಇತ್ತೀಚೆಗೆ ನಮ್ಮ ದೇಶದಲ್ಲಿ ಒಂದು ಯುದ್ಧ ನಡೀತು, ನೀವೆಲ್ಲ ಗಮನಿಸಿದಿರಿ. ಇದೇ ತರ ಪ್ರಪಂಚದ ಎಲ್ಲ ಕಡೆ ಯುದ್ಧ ಹುಟ್ಟಾಕೋದೇ ಅವ್ರ ಕೆಲಸ ಆಗಿದೆ. ಅವ್ರ ಮಾರ್ಕೆಟ್ ನಡಿಬೇಕು ಅಂತಂದ್ರೆ ಅವ್ರು ಯುದ್ಧ ಮಾಡ್ಬೇಕು. ಅದಕ್ಕೆ ಒಂದು ಮಾತಿದೆ, ಅಮೆರಿಕೆಗೆ ಶಾಂತಿ ಅಂದ್ರೆ ಸಾವು. ಅವ್ರು ಶಾಂತಿ ಅಂತ ಮಾತಾಡ್ತಾರೆ ಸಾವು ಅಂತ ಅರ್ಥ ಅವರಿಗೆ. ಅದಕ್ಕೋಸ್ಕರ ಅವರು ಎಲ್ಲ ಪ್ರಪಂಚದ ಎಲ್ಲ ಕಡೆ ಯುದ್ಧಗಳನ್ನ, ಗಲಭೆಗಳನ್ನ ಹುಟ್ಟಾಕ್ತಾರೆ. ಬೇಕಾದ್ರೆ ಇಂಡಿಯಾದಲ್ಲಿ ಪಾಕಿ ಇಂಡಿಯಾ ಪಾಕಿಸ್ತಾನ ಗಲಭೆಗಳನ್ನ ಹುಟ್ಟಾಕ್ತಾರೆ. ಇರಾಕ್ ಮೇಲೆ ಸದ್ದಾಂ ಹುಸೇನ್ ಏನ್ ಮಾಡಿದ್ರು? ಅಲ್ಲಿ ಯುದ್ಧ ನಿಕ್ಷೇಪಗಳು ಇದಾವೆ ಅಂತ ಹೇಳ್ಬಿಟ್ಟು ಇಡೀ ಇರಾನ್ ಇರಾಕ್ ಎಲ್ಲ ಕಡೆ ಹುಡುಕಾಡಿದ್ರು ಏನೂ ಸಿಗಲಿಲ್ಲ. ಕೊನೆಗೆ ಅವ್ರನ್ನ ಅವ್ರ ಹತ್ರ ಅವ್ರ ಅಂತ ಕೆಲಸ ಮಾಡ್ತಾರೆ ಅಂತ ಅವ್ರನ್ನ ಗಲ್ಲಿಗೆ ಏರಿಸ್ತಾರೆ. ನೀವು ಮಾಡೋಕಿದ್ರೆ ಸರಿಯಾಗಿ ಮಾಡ್ರಿ, ಅವಾಗ ಯಾರಾದ್ರೂ ನಿಮಗೆ ಸಪೋರ್ಟ್ ಮಾಡ್ತಾರೆ. ಅದನ್ನ ಬಿಟ್ಟು ಇವತ್ತು ಜನಸಾಮಾನ್ಯರ ಹರಣ ಮಾಡುವಂತ ಕೆಲಸನ ಇವತ್ತು ಅಮೆರಿಕ ಸಾಮ್ರಾಜ್ಯಶಾಹಿ ರಾಷ್ಟ್ರ ಮಾಡ್ತಾ ಇದೆ. ಇದು ನಾವು ಬರೀ ಒಂದು ದೇಶ ಅಥವಾ ಒಂದು ಆಡಳಿತ ಅಂತ ಅಷ್ಟೇ ನೋಡಿದ್ರೆ ಸಾಕಾಗಲ್ಲ ಸ್ನೇಹಿತರೆ. ಇದು ಇವತ್ತು ನಮ್ಮ ಮೋದಿ ಅವರು ಮಾಡ್ತಾ ಇರೋದು ಅದನ್ನೇ, ಸಾಮ್ರಾಜ್ಯಶಾಹಿಗಳ ಕೈಗೊಂಬೆ ಕೆಲಸ ಮಾಡ್ತಾ ಇದ್ದಾರೆ. ನಾವು ಇಲ್ಲಿ ಹಿಂದೂ ಮುಸ್ಲಿಂ ಅಂತ ಜಗಳ ಹಚ್ತಾರೆ, ಅಲ್ಲಿ ಏನ್ ಮಾಡ್ತಾ ಇದ್ದಾರೆ ಇವತ್ತು? ಯುದ್ಧ ಮಾಡಿ ಸಾಯೋರಲ್ಲಿ ಬರೀ ಮುಸ್ಲಿಮರು ಅಷ್ಟೇ ಅಲ್ಲ, ಹಿಂದೂಗಳು ಸಾಯ್ತಾರೆ. ಯಾವುದೇ ದೇಶದಲ್ಲಿ ಯುದ್ಧ ನಡೆದ್ರೆ ಎಲ್ಲಾ ಜಾತಿ ಜನಾಂಗದವರು ಸಾಯ್ತಾರೆ. ಅದಕ್ಕೇನು ಉತ್ತರ ಕೊಡ್ತಾರೆ ಇವರು? ಭಾರತದಲ್ಲಿ ಮುಸ್ಲಿಂ ಹಿಂದೂ ಹಂಗೆ ಹೀಗೆ ಅಂತ ಹೇಳ್ಬಿಟ್ಟು ರಾಜಕೀಯ ಮಾಡ್ಕೊಂಡಿದ್ದಾರೆ. ಆದ್ರೆ ಇವತ್ತು ಇಸ್ರೇಲ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅಲ್ಲಿನೂ ಕೂಡ ಜನಸಾಮಾನ್ಯರು ಸಾವಾಗ್ತಾ ಇದ್ದಾವೆ. ಅದಕ್ಕೇನು ಉತ್ತರ ಕೊಡ್ತಾರೆ? ಇದು ಈ ಧೋರಣೆ ಏನು ಸ್ನೇಹಿತರೆ? ದಯವಿಟ್ಟು ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಈ ಧೋರಣೆ ಸಾಮ್ರಾಜ್ಯಶಾಹಿ ಪರವಾಗಿರ್ತಕ್ಕಂಥ ಧೋರಣೆ, ಬಂಡವಾಳಗಾರರ ಪರವಾಗಿರ್ತಕ್ಕಂಥ ಧೋರಣೆ. ಅವ್ರು ಹೇಳ್ದಂಗೆ ಇವರು ಕುಣಿಯುವಂತ ಕೆಲಸನ ಇವತ್ತು ನಮ್ಮ ದೇಶದಲ್ಲಿ ಮೋದಿ ಅವರು ಕೂಡ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಹೇಳಿದ್ದು, ಬರೀ ಒಂದು ದೇಶದ ರಾಜಕೀಯ ಅಂತ ನಾವು ಅರ್ಥ ಮಾಡ್ಕೊಂಡ್ರೆ ಸಾಕಾಗಲ್ಲ. ಇದು ಇಡೀ ವಿಶ್ವದ ರಾಜಕೀಯ ನಡೀತಾ ಇದೆ, ಬಂಡವಾಳಗಾರರ ರಾಜಕೀಯ ನಡೀತಾ ಇದೆ. ಇಲ್ಲಿ ಬರೀ ಪಕ್ಷಗಳು ಬರೀ ನಾಮಕೆ ವ್ಯವಸ್ಥೆ ಆಗ್ತಾ ಇದ್ದಾರೆ. ಆದ್ರೆ ಅದ್ರ ಹಿಂದೆ ಬಂಡವಾಳಗಾರರು ದೇಶವನ್ನು ಹೆಂಗೆ ಕೊಳ್ಳೆ ಹೊಡಿಬೇಕು, ಹೆಂಗೆ ಜನಸಾಮಾನ್ಯರ ಬೀದಿಗೆ ತಳ್ಳಬೇಕನ್ನೋ ಎಲ್ಲ ಯೋಜನೆಗಳನ್ನು ರೂಪಿಸ್ತಾ ಇದ್ದಾರೆ. ಅದರಲ್ಲೂ ಯುದ್ಧ ಕೂಡ ಒಂದು. ಇವತ್ತು ಬಂಡವಾಳಗಾರರಿಗೆ ಇದು ಅನಿವಾರ್ಯ ಆಗಿ ಹೋಗ್ಬಿಟ್ಟಿದೆ. ಯುದ್ಧ ಮಾಡಿಲ್ಲ ಅಂದ್ರೆ ಅವ್ರ ಸಾವು. ಇದು ಸದಾಸಿದ್ಧ. ಇದು ಇದು ನಾವು ಅಮೆರಿಕ ಅಂದ್ರೆ ಶಾಂತಿ ಅಂದ್ರೆ ಅದಕ್ಕೆ ಸಾವು. ಅದಕ್ಕೋಸ್ಕರ ಜನಸಾಮಾನ್ಯರು ನಾವಿವತ್ತು ಒಗ್ಗಟ್ಟಾಗಬೇಕಾಗಿದೆ. ಯಾವುದೇ ಪಕ್ಷ, ಧರ್ಮ, ಜಾತಿಯನ್ನು ಬಿಟ್ಟು ನಾವು ಜನಸಾಮಾನ್ಯರು ಸಾಮ್ರಾಜ್ಯಶಾಹಿ ವಿರೋಧಿ ಶಕ್ತಿಗಳಿಗೆ ನಾವು ಸೋಲಿಸ್ತೀವಿ ಅಂತೇಳಿ ನಾವು ಒಗ್ಗಟ್ಟಾಗಿ ನಿಲ್ಲಬೇಕಾಗಿದೆ ಸ್ನೇಹಿತರೆ. ಆ ನಿಟ್ಟಿನಲ್ಲಿ ಸಿಪಿಐ, ಸಿಪಿಐಎಂ, ಎಸ್ಡಿಪಿಐ ಕಮ್ಯುನಿಸ್ಟ್ ಪಕ್ಷದಿಂದ ನಾವಿವತ್ತು ಸಾಮ್ರಾಜ್ಯಶಾಹಿ ವಿರೋಧಿ ನೀತಿಗಳನ್ನ ಸೋಲಿಸಬೇಕಾಗಿದೆ. ಅದಕ್ಕೋಸ್ಕರ ನಾವು ಒಗ್ಗಟ್ಟಾಗಿ ಈ ಒಂದು ಪ್ರತಿಭಟನೆ ಸೌಹಾರ್ದತೆಯನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಹಾಗಾಗಿ ಇವತ್ತು ಅಮೆರಿಕ ಸಾಮ್ರಾಜ್ಯಶಾಹಿ ರಾಷ್ಟ್ರ ಎಚ್ಚರಗೊಳ್ಬೇಕು. ನೀವೊಂದು ವೇಳೆ ಈ ಯುದ್ಧ ನೀತಿಯನ್ನ ಬಿಡ್ಲಿಲ್ಲ ಅಂತಂದ್ರೆ ಇಸ್ರೇಲ್ ವಾರನ್ನು ನಿಲ್ಲಿಸಲಿಲ್ಲ ಅಂತಂದ್ರೆ ಜನಸಾಮಾನ್ಯರು ವಾರ ಘೋಷಣೆ ಮಾಡಬೇಕಾಗತ್ತೆ. ನಿಮ್ಮ ವಿರುದ್ಧ ಸ್ವತಂತ್ರ ಮತ್ತೊಂದು ಸ್ವತಂತ್ರ ಹೋರಾಟವನ್ನ ಸಂಘಟಿಸಬೇಕಾಗತ್ತೆ ಅಂತ ಹೇಳಿ ಅವ್ರಿಗೆ ನಾನು ಈ ಸಂದರ್ಭದಲ್ಲಿ ಎಚ್ಚರಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಇಂಕ್ಲಾಬ್ ಜಿಂದಾಬಾದ್! ಜನಗಳ ಐಕ್ಯತೆ ಚಿರಾಯವಾಗಲಿ. ಎಡಪಕ್ಷ ಎಡಪಕ್ಷಗಳ ಐಕ್ಯತೆ ಜಿಂದಾಬಾದ್.